ವೈಶಾಖ ನೋಡಿ ಎಷ್ಟೊಂದು ಕಾಟನ ಕೊಡ್ತಾ ಇದ್ದಾಳೆ ಆಚಾರ್ಯರಿಗೆ. ನಿನ್ನೆ ಉಪವಾಸ ಅಂತ ಕಾಟ ಕೊಟ್ಲು, ಇವತ್ತು ಭಿಕ್ಷೆ ಎತ್ತಬೇಕು, ಅದೊಂದು ಹರಕೆ ಆಗಿರುತ್ತೆ. ಒಂದು 5 ಮನೆ ಮುಂದೆ ಹೋಗಿ ಭಿಕ್ಷೆಯನ್ನ ಎತ್ತಬೇಕಾಗುತ್ತೆ. ಸೊ ಈ ರೀತಿಯ ಒಂದು ಕಾಟವನ್ನ ಕೊಡ್ತಾ ಇದ್ದಾಳೆ. ಮನೆಯವರೆಲ್ಲರಿಗೂ ಕೂಡ ಆಶ್ಚರ್ಯ, ಇದ್ದಕ್ಕಿದ್ದಂತೆ ಯಾವ್ದಿದು ಹೊಸ ಹರಕೆ ಅಂತ. ಆಗ ವೈಶಾಖ ನಾನು ಹೇಳ್ತೀನಿ ಅನ್ಬಿಟ್ಟು ಆ ಕೆಲವನ್ನು ಕೂಡ ವಿವರಿಸ್ತಾಳೆ. ಈಕೆನೆ ಬೇಕು ಬೇಕು ಅಂತ ಬ್ಲಾಕ್ ಮೇಲ್ ಮಾಡಿ ಆಚಾರ್ಯರ ಕೈಯಲ್ಲಿ ಈ ರೀತಿ ಎಲ್ಲ ಮಾಡಿಸ್ತಾರೆ. ಅದು ತುಂಬಾನೇ ತಲಾಟೆ ಮಾಡ್ತಾ ಇದ್ದಾಳೆ ವೈಶಾಖ. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಈ ತರ ಎಲ್ಲ ಕಾಟ ಆಚಾರ್ಯರಿಗೆ ಕೊಡ್ತಾಳೆ ಅಂತ. ಈಗ ಕೃಷ್ಣ ಆಯ್ತು, ಈಗ ನೋಡಿದ್ರೆ ಟಾರ್ಗೆಟ್ ಮಾಡಿರುವುದು ಆಚಾರ್ಯರಿಗೆ. ಪಾಪ ಅವರಿಗೆ ಒಲ್ಲದ ಮನಸ್ಸಿನಲ್ಲಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಯಾರೀ ಸತ್ಯಭಾಮ? ಸತ್ಯಭಾಮ ಏನಾದ್ರು ಆಚಾರ್ಯರ ಎರಡನೇ ಪತ್ನಿನ ಅದನ್ನೇ ಇಟ್ಕೊಂಡು ಯಾವಾಗ್ಲೂ ಕೂಡ ಬ್ಲಾಕ್ ಮೇಲ್ ಮಾಡ್ತಾಳಲ್ಲ, ಅದನ್ನ ಮುಂದಿನ ದಿವಸಗಳಲ್ಲಿ ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಈ ಒಂದು ಸತ್ಯಭಾಮ ಹೆಸರು ಹೇಳಿದ್ರೆ ಆಚಾರ್ಯರು ಫುಲ್ ಕಂಪ್ಲೀಟ್ ಆಗಿ ಎದುರ್ಕೊಬಿಡ್ತಾರೆ. ಅದಕ್ಕೋಸ್ಕರ ಏನ್ ಬೇಕೋ ಅಂದ್ರೆ ವೈಶಾಖ ಏನ್ ಹೇಳಿದ್ರು ಕೂಡ ಮಾಡಕ್ಕೆ ಸಿದ್ಧವಾಗ್ತಾರೆ. ಈಗ ನೋಡಿದ್ರೆ ಹರಕೆ ಅಂತಾರೆ, ಉಪವಾಸ ಅಂತಾರೆ, ನಂತರ ಈಗ ಇದ್ರ ರೀತಿಯಲ್ಲಿ ಅಂದ್ರೆ ಬಹಳಷ್ಟು ರೀತಿಯಲ್ಲಿ ಮನೆ ಮುಂದೆ ನಿಂತ್ಕೊಂಡು ಭಿಕ್ಷೆ ಬಿಡ್ತಾ ಇದ್ದಾರೆ. ಬಹಳಷ್ಟು ನೋವಾಗುತ್ತೆ. ಚಾರು ಮತ್ತೆ ರಾಮಾಚಾರಿಗೂ ಕೂಡ ಆಶ್ಚರ್ಯವಾಗುತ್ತೆ ಮತ್ತೆ ಶಾಕ್ ಆಗುತ್ತೆ. ಅವರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಏನಾಯ್ತು, ಏನ್ ಈ ತರ ಎಲ್ಲ ಮಾಡ್ತಾ ಇದ್ರಲ್ಲ ಅಪ್ಪ ಅಂತ. ನೋಡ್ಬೇಕಿದೆ ವೈಶಾಖ ಕೈವಾಡ ಎಷ್ಟೊಂದೆಲ್ಲ ಆಟ ಆಡಿಸ್ತಿದ್ದಾಳೆ ನೋಡಿ.